ಹಾಯ್, ನಮಸ್ತೆ, welcome back to our channel. ಇವತ್ತು ಬಂದು ನಾನು ಚಿಕನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಇದಕ್ಕೆ ಬಂದು ಒಂದು ಕೆ ಜಿ ಚಿಕನ್ ತರಿಸಿದ್ದೀನಿ. ಒಂದು ಕೆ ಜಿ ಚಿಕನ್ ಚಿಕನ್ ತರಿಸಿದ್ದೀನಿ. ಇದು ಬಂದು ಲೆಗ್ ಪೀಸ್ ಎಲ್ಲ ಹಾಗೆ ಹಾಕ್ಸ್ಕೊಂಬಂದಿದ್ದಾರೆ ನಮ್ಮ ಮನೆಯಲ್ಲಿ. ಇದನ್ನೇನು ಇದು ಮಾಡಿಲ್ಲ, ಪೀಸಸ್ ಮಾಡಿಸಿಲ್ಲ. ಬಟ್ ನಾನು ಸ್ವಲ್ಪ ಈ ಥರ ಓಪನ್ ಮಾಡ್ತೀನಿ, ಯಾಕಂದರೆ ಉಪ್ಪು ಖಾರ ಬೇಕು ಹೋಗ್ಬೇಕಲ್ವ, ಅದಕ್ಕೂ ಹಾಗೆ ಸ್ವಲ್ಪ ಓಪನ್ ಮಾಡಿ ಇಟ್ಕೋತೀನಿ. ಆಮೇಲೆ ಇದಕ್ಕೆ ಬೇಕಾಗಿರೋಂಥ ಮಸಾಲ ನಾನು ತೋರಿಸ್ತೀನಿ. ಇದಕ್ಕೆ ನೋಡಿ ಮಸಾಲ ನೋಡಿ, ನಾನು ಒಂದು ಹಿಡಿಯಷ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಪುದೀನ ಸೊಪ್ಪು ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ, ಪುದೀನ ಬೇಕು. ಆಮೇಲೆ ಬಂದು ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಷ್ಟೇ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಸೊಪ್ಪು, ಹಾಗೆ ಶುಂಠಿ. ಶುಂಠಿ ಸ್ವಲ್ಪ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಶುಂಠಿನ. ಜಾಸ್ತಿನೇ ಬೇಡ, ಜಾಸ್ತಿ ಶುಂಠಿ ಹಾಕ್ಕೊಂಡ್ರು ಸ್ವಲ್ಪ ಮಸಾಲ ಐಟಮ್ಸ್ ಎಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಖಾರ ಬಂದುಬಿಡುತ್ತೆ, ಅದೊಂಥರ ಸ್ಪೈಸಿನೆಸ್ ಬರುತ್ತೆ, ಅದರಿಂದ ಜಾಸ್ತಿ ಬೇಡ. ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ಸ್ವಲ್ಪ ಒಂದು ಇಡೀ ಎಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಮಾಡ್ತಾ ಇರೋದು ಬಂದು ಒಂದು ಒಂದು ಕೆ ಜಿ ಚಿಕನ್ನು, ಒಂದು ಹಾಫ್ ಕೆ ಜಿ ರೈಸ್ ಅಷ್ಟೇ. ನೀವು ಈಕ್ವಲಾಗಿ ಹಾಕ್ಕೊಂಡ್ರೆ ಈಕ್ವಲಾಗಿ ಕೂಡ ಹಾಕ್ಕೊಬೋದು. ಒಂದು ಕೆ ಜಿ ಚಿಕ್ ಚಿಕನ್ಗೆ ಒಂದು ಕೆ ಜಿ ರೈಸ್ ಕೂಡ ಹಾಕ್ಕೊಬೋದು. ನೋಡಿ, ಈ ಥರ ಇದಿಷ್ಟು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಇದಕ್ಕೆ ಇನ್ನು ಏನು ತೊಗೋತೀನಿ ಅಂತಂದರೆ ನೋಡಿ, ಪಲಾವ್ ಎಲೆನ ಹಾಕ್ಕೊತೀನಿ. ರುಬ್ಕೊಳ್ಳೋಕ್ಕೆ ನಾನು ಹಾಕ್ಕೊತೀನಿ, ಅದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ, ಅದರಿಂದ ಪಲಾವ್ ಎಲೆ ಹಾಕ್ಕೋತಾ ಇದ್ದೀನಿ. ಇದನ್ನು ಇಷ್ಟು ನಾನು ರುಬ್ಕೊಳ್ಳೋದಕ್ಕೆ ಒಂದು ಮಸಾಲಾನ ರೆಡಿ ಮಾಡ್ತೀನಿ. ಎಲ್ಲ ಹಸಿನೇ, ಯಾವುದು ಕೂಡ ನಾನು ಇಲ್ಲಿ ಫ್ರೈ ಮಾಡಿಲ್ಲ. ನಾನು ಬಿರಿಯಾನಿ ಮಾಡಿದಾಗ ಇದೆಲ್ಲ ಯಾವುದು ನಾನು ಫ್ರೈ ಮಾಡೋಕ್ಕೋಗಲ್ಲ, ಎಲ್ಲ ಹಸಿ ಹಸಿ ತೊಗೊತೀನಿ. ಮತ್ತು ಇದಕ್ಕೆ ಚಕ್ಕೆ ಸ್ವಲ್ಪ, ಚಕ್ಕೆ ಒಂದು ಚಕ್ಕೆ ಮತ್ತು ಒಂದು ಏಲಕ್ಕಿ ಒಂದು ಹಾಕ್ಕೊಂಡಿದ್ದೀನಿ. ನೋಡಿ, ನೀವು ಏಲಕ್ಕಿ ಒಂದು ಒಂದು ಇಲ್ಲ ಎರಡು ಹಾಕ್ಕೊಳ್ಳಿ, ನಾನು ಒಂದು ತೊಗೊಂಡಿದ್ದೀನಿ ಅಷ್ಟೇ. ಇದೆಲ್ಲ ಸ್ವಲ್ಪ ಫ್ಲೇವರ್ಗಷ್ಟೇ, ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಅನ್ನೋ ರೀಸನಿಂದ ಸ್ವಲ್ಪ ಸೋಂಪನ್ನು ಹಾಕ್ಕೊತೀನಿ. ಸೋಂಪು ಕೂಡ ಚೆನ್ನಾಗಿರುತ್ತೆ, ಸೋಂಪು ಹಾಕಬೇಕು, ಸ್ಮೆಲ್ಲೆಲ್ಲ ಚೆನ್ನಾಗಿ ಕೊಡುತ್ತೆ ನಿಮಗೆ. ಆಲ್ಮೋಸ್ಟ್ ನಾನು ನಾನ್ ವೆಜ್ ಮಾಡಿದಾಗ ಈ ನಾಟಿ ಕೋಳಿ ಸಾರು ಮತ್ತು ಮಟನ್ ಎಲ್ಲ ಮಾಡಿದಾಗ ನಾನು ಸೋಂಪನ್ನು ಯೂಸ್ ಮಾಡ್ತೀನಿ. ಸ್ವಲ್ಪ ಒಂದು ಎರಡು ಮೂರು ಲವಂಗ ತಗೋತಾ ಇದ್ದೀನಿ. ಚಕ್ಕೆ, ಲವಂಗ, ಸೋಂಪು ಮತ್ತು ಪಲಾವ್ ಎಲೆ ಇದಿಷ್ಟನ್ನು ಹಾಕಿ ನಾನು ರುಬ್ಕೋತೀನಿ. ಒಂದು ಒಂದು ಮಸಾಲ ಒಂದು ಒಂದು ರೆಡಿ ಆಗುತ್ತೆ ಇದರಲ್ಲಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಒಣಮೆಣ್ಸಿನ್ಕಾಯಿಗಿಂತ ಬೆಟರ್ ಬಂದು ಇದಕ್ಕೆ ಹಸಿಮೆಣ್ಸಿನ್ಕಾಯಿ. ನಮಗೆ ಚಿಕನ್ ಬಿರಿಯಾನಿ ಅಲ್ವಾ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ನೀವು ಚಿಲ್ಲಿ ಪೌಡರ್ನ ಯೂಸ್ ಮಾಡ್ಕೊಬಿಡಿ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ತುಂಬ ರೇರಾಗಿ ಯೂಸ್ ಮಾಡೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಇದಿಷ್ಟು ನೋಡಿ, ನಾನು ಇದು ಬಂದು ಒಗ್ಗರಣೆಗೆ ತೊಗೊಂಡಿದ್ದೀನಿ ಇದಿಷ್ಟೂ. ಇದೆಲ್ಲ ಸ್ಪೈಸಸ್ಸು, ಪಲಾವ್ ಎಲೆ ಮತ್ತು ಇದು ಪಲಾವ್ ಸಾಮಾನು ಅಂತಂದರೆ ನಿಮಗೆ ಅಂಗಡಿಯಲ್ಲಿ ಕೊಡ್ತಾರೆ, ಅದೆಲ್ಲ ನೀವು ಒಗ್ಗರಣೆಗೆ ಹಾ ತೊಗೊಬಿಡಿ. ಇದನ್ನು ಸ್ವಲ್ಪ ಚೆನ್ನಾಗಿ ರುಬ್ಕೋತೀನಿ. ರುಬ್ಕೊಂಡು ನೋಡಿ, ಈ ಥರ ಒಂದು ಪೇಸ್ಟ್ ರೆಡಿ ಆಗುತ್ತೆ, ಗ್ರೀನ್ ಕಲರು. ಇದು ಚೆನ್ನಾಗಿರುತ್ತೆ. ಈ ಪೇಸ್ಟ್ ಬಂದು ನಿಮಗೆ ಯಾವ ಕಲರ್ ಕೊಡುತ್ತೆ ಅಂದರೆ ಬಿರಿಯಾನಿ ಒಂದು ಸ್ವಲ್ಪ ಗ್ರೀನಿಶಾಗಿ ಬರೋ ಥರ ಕೊಡುತ್ತೆ.
ನೋಡಿ, ಇವಾಗ ಬಂದು ಚಿಕನ್ದು ಚಿಕನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ನಾನು ಬಂದು ಒಂದು ಮೂರು ಟೊಮೆಟೊ ತೊಗೊಂಡಿದ್ದೀನಿ, ಹಾಗೆ ಒಂದು ಮೂರು ಈರುಳ್ಳಿನ ತೊಗೊಂಡಿದ್ದೀನಿ. ಇದಿಷ್ಟು ನೀಟಾಗಿ ಕಟ್ ಮಾಡಿ ತೊಗೊಳ್ಳಿ. ಇದಿಷ್ಟು ಒಗ್ಗರಣೆಗೆ, ಇದಿಷ್ಟು ಇದು ಕೂಡ ಒಗ್ಗರಣೆಗೇ. ಒಗ್ಗರಣೆಗೆ ಗೊತ್ತಾಯ್ತಲ್ಲ ಏನೇನು ಬೇಕು ಅಂತ. ಮತ್ತು ಇದು ಮತ್ತು ಮಸಾಲೆ, ಇದಿಷ್ಟು ಬಿರಿಯಾನಿಗೆ ಬೇಕಾಗಿರೋ ಅಂಥದ್ದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವಾಗಲೂ ನಾನು ಒಂದು ಟೂ ತ್ರೀ ಟೈಪ್ ಮಾಡ್ತೀನಿ ಬಿರಿಯಾನಿ, ಅದರಲ್ಲಿ ಇದು ಒಂದು ಕೂಡ. ನೆಕ್ಸ್ಟ್ ಟೈಮ್ ಇನ್ನೊಂದು ಥರ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಮಾಡ್ತೀನಿ ಅಂತ. ಫಸ್ಟು ಸ್ಟವ್ ಹಚ್ಕೊಳ್ಳಿ. ಸ್ಟವ್ ಹಚ್ಕೊಂಡ್ಮೇಲೆ ನಾನು ಯಾವಾಗೂ ಎವ್ರಿ ಯಾವಾಗಲೂ ಯೂಸ್ ಮಾಡೋಂಥ ಕುಕ್ಕರ್ನೇ ಯೂಸ್ ಮಾಡ್ತೀನಿ. ನಾನು ಒಂದು ಕೆ ಜಿ ಚಿಕನ್ ಮತ್ತು ಎರಡು ಗ್ಲಾಸ್ ರೈಸ್ ಅಲ್ವಾ, ಅದಕ್ಕೆ ನನಗೆ ಸಾಕಿದು. ಇದು ಸ್ವಲ್ಪ ಚೆನ್ನಾಗಿ ಕಾಯಲಿ, ಅಂದರೆ ಇದು ಸ್ವಲ್ಪ ನೀರಿದೆ, ಸ್ವಲ್ಪ ಚೆನ್ನಾಗಿ ಕಾಯಲಿ ಇದು. ಸ್ವಲ್ಪ ಇದಕ್ಕಾದಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಕೆಲವರೆಲ್ಲ ತುಪ್ಪ ಎಲ್ಲ ಯೂಸ್ ಮಾಡ್ತಾರೆ ಬಿರಿಯಾನಿಗೆ, ಬಟ್ ನಾನು ಯೂಸ್ ಮಾಡಲ್ಲ. ಆಲ್ರೆಡಿ ಅದರಲ್ಲೇ ಕೊಬ್ಬಿನ ಅಂಶ ಚಿಕನಲ್ಲೇ ಸ್ವಲ್ಪ ಜಾಸ್ತಿ ಇರುತ್ತೆ, ಅದರಿಂದ ನಾನು ನಾನ್ ವೆಜ್ಗೆಲ್ಲ ತುಪ್ಪ ಎಲ್ಲ ಯೂಸ್ ಮಾಡೋಕ್ಕೋಗಲ್ಲ. ಆಯಿಲ್ ಮಾತ್ರ ಸ್ವಲ್ಪ ಚೆನ್ನಾಗಿಯೇ ಹಾಕ್ಕೋತೀನಿ. ಹಾಕ್ಕೊಂಡ್ರೂ ಸ್ವಲ್ಪ ಇದರಲ್ಲಿ ಸ್ಕಿನ್ ವಿತ್ ಸ್ಕಿನ್ ಇರೋದು ತಂದುಬಿಟ್ಟಿದ್ದಾರೆ, ಅದರಿಂದ ಸುಮಾರಾಗಿ ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ನೋಡಿ ಎಲ್ಲ ನೋಡಿ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ ನಾನು. ಪಲಾವ್ ಎಲೆ ಮತ್ತು ಇರೋ ಸ್ಪೈಸಸ್ನೆಲ್ಲ ಒಗ್ಗರಣೆಗೆ ಹಾಕ್ಕೋತೀನಿ. ನೀವು ಅಷ್ಟೇ ಇದೇ ಥರ ಹಾಕ್ಕೊಳ್ಳಿ, ಒಳ್ಳೆ ಚೆನ್ನಾಗಿ ಸ್ಮೆಲ್ಲು ಚೆನ್ನಾಗಿರುತ್ತೆ. ನೀವು ಇದನ್ನು ಪಾತ್ರೆಲಿ ಕೂಡ ಮಾಡ್ಬೋದು, ನೀವು ಇದನ್ನು ಇದರಲ್ಲೇ ಮಾಡಬೇಕಂತ ಏನಿಲ್ಲ, ಕುಕ್ಕರಲ್ಲೇ ಮಾಡಬೇಕನ್ನೋದೇನಿಲ್ಲ. ಪಾತ್ರೆಲಿ ಮಾಡಿದ್ರೆ ಇನ್ನೂ ಒಳ್ಳೆ ನಿಮಗೆ ಟೇಸ್ಟನ್ನು ಕೊಡುತ್ತೆ. ಇಲ್ಲಿ ನನಗೆ ತುಂಬ ಟೈಮ್ ಆಗೋ ರೀಸನ್ ಇರೋದ್ರಿಂದ ನಾನು ಕುಕ್ಕರಲ್ಲೇ ಮಾಡಿಬಿಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಸ್ಪೈಸಸ್ ಎಲ್ಲ ಹಾಕಿ ಮತ್ತು ಫ್ರೈ ಮಾಡಿ, ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಯಾವ ಥರ ಬರಬೇಕು ಅಂತಂದರೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಚೆನ್ನಾಗಿ ಫ್ರೈ ಆದರೆ ಒಳ್ಳೆಯದು. ಈರುಳ್ಳಿ ಇವಾಗ ಬೇಯ್ತಾ ಇದೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದ್ರ ಮೇಲೆ ಸ್ವಲ್ಪ ಟೊಮೆಟೊ ಹಾಕ್ಕೊಳ್ಳಿ. ಅದ್ರ ಮೇಲೇ ಹಾಕ್ಕೊಳ್ಳಿ, ಈರುಳ್ಳಿ ಮೇಲೆ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಏನು ಹಾಕಬೇಕು ಅಂತಂದರೆ ನೀವು ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡ್ರೆ ನಿಮಗೆ ಸ್ವಲ್ಪ ಬೇಗ ಮೆತ್ತಗಾಗುತ್ತೆ ಟೊಮಾಟೊ. ಈರುಳ್ಳಿ ಮತ್ತು ಟೊಮೊಟೊ, ನೀವು ಟೊಮೊಟೊ ಎಷ್ಟು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ, ಟೇಸ್ಟ್ ಅನ್ನೋದು ಚೆನ್ನಾಗೇ ಬರುತ್ತೆ. ನಾನು ಬಟ್ ನಾನು ಮೂರು ಯೂಸ್ ಮಾಡಿದ್ದೀನಿ ಅಷ್ಟೇ. ಆಮೇಲೆ ನೋಡಿ ಸ್ವಲ್ಪ ನಾನು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಹಾಕ್ಕೊಂಡು ನೋಡ್ಕೊಳ್ಳಿ, ಕಲ್ಲುಪ್ಪು ಎಷ್ಟು ಬೇಕೋ ನೀವು ಇದಕ್ಕೆ ಹಾಕ್ಕೊಂಡು ಆಮೇಲೆ ನೀವು ಚಿಕನ್ ಎಲ್ಲ ಹಾಕ್ತಿರಲ್ವ, ಆವಾಗ ಸ್ವಲ್ಪ ಚೆಕ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಈ ಥರ ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪ ಟೊಮೊಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಸ್ವಲ್ಪ ಮೆತ್ತಗಾಗಬೇಕು, ಹಂಗಂಗೆ ಬಿಡಬಾರ್ದು. ಟೊಮೊಟೊ ಎಲ್ಲ ಮೆತ್ತಗಾಗಲಿ ಸ್ವಲ್ಪ ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಳಿ. ಚೆನ್ನಾಗಿ ನೋಡಿ ಮೆತ್ತಗಾಗ್ತಾಯಿದೆ ಟೊಮೆಟೊ. ಟೊಮೆಟೊ ಮೆತ್ತಗಾಗಲಿ.
ನೋಡಿ ಇವಾಗ ಸ್ವಲ್ಪ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನೋಡಿ ಟೊಮೆಟೊ ಎಲ್ಲ ಮೆತ್ತಗಾಗ್ತಾ ಬಂತು. ಮೆತ್ತಗಾದ್ಮೇಲೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ. ಇದನ್ನು ಸ್ಕಿಪ್ ಮಾಡಿ ಕೂಡ ನೀವು ಮಾಡ್ಬೋದು, ಇದನ್ನು ಯೂಸ್ ಮಾಡಬೇಕನ್ನೋದೇನಿಲ್ಲ. ಆಲ್ರೆಡಿ ನಾವು ಮಸಾಲೆಗೆಲ್ಲ ಹಾಕ್ಕೊಂಡಿದ್ದೀವಿ, ಪಲಾವ್ ಎಲೆ ಹಾಕ್ಕೊಂಡಿದ್ದೀವಿ, ಅದಕ್ಕೆ ಏನೇನು ಬೇಕೋ ಅದೆಲ್ಲ ಹಾಕಿದ್ದೀವಿ. ಬಟ್ ಆದರೂ ನಿಮಗೆ ಸ್ಕಿಪ್ ಮಾಡಬೇಕಾದ್ರೆ ಸ್ಕಿಪ್ ಮಾಡ್ಬೋದು ಇದೆರಡೂ. ಇಲ್ಲ ನೀವು ಹಾಕ್ಕೋಬೇಕು, ನಮಗೆ ಚೆನ್ನಾಗಿ ಎಕ್ಸ್ಟ್ರಾ ಫ್ಲೇವರೆಲ್ಲ ಬೇಕು, ಇನ್ನೂ ಚೆನ್ನಾಗಿ ಟೇಸ್ಟ್ ಬರಬೇಕು ಅನ್ನೋದಾದರೆ ನೀವು ಯೂಸ್ ಮಾಡ್ಬೋದು. ಅದನ್ನು ಬಿಟ್ಟರು ನಮಗೆ ಈ ಈ ಫ್ಲೇವರ್ಸ್ ಎಲ್ಲ ಇದ್ದೇ ಇರುತ್ತೆ. ನೀವು ಇದನ್ನು ಇಲ್ಲ ಅಂದರೂ ಕೂಡ ನೀವು ಮಾಡ್ಕೋಬೋದು. ಆಮೇಲೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆನ, ಅದನ್ನು ಹಾಕಿ. ಗ್ರೀನ್ ಕಲರ್ ಇದೆ ನೋಡಿ, ಇದು ಚೆನ್ನಾಗಿರುತ್ತೆ. ಇದು ಬಿರಿಯಾನಿನೇ ಬಂದು ನಿಮಗೆ ಗ್ರೀನ್ ಬರುತ್ತೆ ನಿಮಗೆ. ಹಾಗಾಗಿ ಒಳ್ಳೆ ಟೇಸ್ಟ್ ಕೂಡ ಬಂದಿತ್ತು. ಮನೇಲೆಲ್ಲನೂ ಇಷ್ಟಪಟ್ಟರು, ಚೆನ್ನಾಗಿದೆ ಅಂತಂದರು ಬಿರಿಯಾನಿ ಮಾಡಿದ್ನೆಲ್ಲ. ಇವಾಗ ಚೆನ್ನಾಗಿ ನೋಡಿ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಇದು ಇರೋದು ಸ್ವಲ್ಪ ವಾಟ್ರ್ ಹಾಕ್ಕೊಳ್ಳಿ. ವಾಟ್ರ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡಿ, ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡ್ಕೊಳ್ಳಿ. ನಾನು ಇನ್ನೂ ನೀವು ಕಾಮೆಂಟ್ ಮಾಡಿ ನನಗೆ ಹೇಗೆ ನೀವು ಕೂಡ ಟ್ರೈ ಮಾಡಿ, ಮನೆಯಲ್ಲಿ ಟ್ರೈ ಮಾಡಿ ಕಾಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿ ನನಗೆ. ಟೇಸ್ಟು ಅಷ್ಟೇ, ಹಾಗೆ ಬಿರಿಯಾನಿ ಕೂಡ. ಇದು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಕುದೀಲಿ, ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಇದು ಕುದೀತಾ ಇದೆ ನೋಡಿ. ಈ ಥರ ಒಂದು ಐದು ನಿಮಿಷ ಸುಮ್ಮನೆ ಸ್ವಲ್ಪ ಸೈಡ್ಸಲ್ಲಿ ಎಣ್ಣೆ ಬರೋ ಥರ ಸ್ವಲ್ಪ ಕುದಿಸ್ಕೊಳ್ಳಿ ಸಾಕು. ಕುದಿಸ್ಕೊಂಡಿದ್ದಾದಮೇಲೆ ನಾವು ಇದಕ್ಕೆ ಚಿಕನನ್ನು ಆ್ಯಡ್ ಮಾಡೋಣ. ಸ್ವಲ್ಪ ಇದು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ನೀವೇನು ಮಾಡ್ತೀರಾ, ಚಿಕನ್ ಇದೆಯಲ್ವ, ಆ ಚಿಕನ್ನೆಲ್ಲ ಈ ಥರ ಈ ಮಸಾಲ ಮೇಲೆ ಹಾಕ್ಕೊಳ್ಳಿ. ಇರಬರ ಚಿಕನ್ನೆಲ್ಲ ಹಾಕ್ಕೊಳ್ಳಿ. ನಾನೆಲ್ಲ one by one one by one ನೀಟಾಗಿ ತಗೊಂಡು ಹಾಕ್ಕೊತೀನಿ. ಎಲ್ಲ ಚಿಕನ್ ಇವಾಗ ಏನೇನು ವಾಶ್ ಮಾಡಿ ಇಟ್ಕೊಂಡಿದ್ದೀರೋ ಅದನ್ನೆಲ್ಲ ಈ ಥರ ಹಾಕ್ಕೊಳ್ಳಿ, ಮಸಾಲ ಮೇಲೆ ಹಾಕ್ಕೊಳ್ಳಿ. ನಾನು ಹಾಕ್ಕೋತಾ ಇದ್ದೀನಲ್ಲ ಆ ಥರ. ಇಲ್ಲಂತಂದರೆ ಇದು ಕುಕ್ಕರಲ್ವಾ, ಸ್ವಲ್ಪ ದೊಡ್ಡದಾಗಿರೋ ಪಾತ್ರೆ ಆಗಿದ್ದರೆ ಒಂದೇ ಸತಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದಾಗಿತ್ತು. ನಾನು ಬಂದು ಎಲ್ಲ ಈ ಥರ ಹಾಕ್ಕೋತಾ ಇದ್ದೀನಿ ನೋಡಿ. ಆಲ್ರೆಡಿ ಈ ಚಿಕನಲ್ಲಿ ಸ್ಕಿನ್ ವಿತ್ ಸ್ಕಿನ್ ಇರೋದ್ರಿಂದ ಆಯಿಲೇನು ಜಾಸ್ತಿ ಅವಶ್ಯಕತೆ ಇಲ್ಲ ಇದಕ್ಕೆ, ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡೆ ಆಯಿಲು. ನಾನು ಇಂಥ ಐಟಮ್ಸ್ ಎಲ್ಲ ಮಾಡಿದಾಗ ಸ್ವಲ್ಪ ಆಯಿಲ್ ಜಾಸ್ತಿನೇ ಯೂಸ್ ಮಾಡ್ತೀನಿ. ಬಟ್ ಇದು ಚಿಕನಲ್ಲಿ ಸ್ವಲ್ಪ ಆಲ್ರೆಡಿ ಫ್ಯಾಟ್ ಇರೋದ್ರಿಂದ ಆಯಿಲ್ ಕಡಿಮೆನೇ, ಅದೇ ಸ್ವಲ್ಪ ಆಯಿಲ್ ಥರ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಹಾಕ್ಕೊಂಡು ಇವಾಗ ಬಂದು ಸ್ವಲ್ಪ ಇದ್ರ ಆಲ್ರೆಡಿ ನಾನು ಟೊಮೆಟೊಗೂ ಉಪ್ಪು ಹಾಕಿದ್ದೀನಿ, ಇವಾಗ ಈ ಚಿಕನ್ ಮೇಲೇನೂ ಕೂಡ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಮೇಲೆ ಮಿಕ್ಸ್ ಕೊಟ್ಟು ಇದನ್ನೊಂದು ಫೈವ್ ಮಿನಿಟ್ಸ್ ನೀವು ಲಿಡ್ಡನ್ನ ಮುಚ್ಚಿ ಸ್ವಲ್ಪ ಬೇಯಿಸ್ಕೊಳ್ಳಿ. ಇದನ್ನು ಸ್ವಲ್ಪ ಉಪ್ಪು ಖಾರ ಎಲ್ಲ ಈ ಚಿಕನ್ಗೂ ಕೂಡ ಹಿಡಿಬೇಕಲ್ವ, ನಮಗೆ ಚಿಕನ್ ಕೂಡ ಟೇಸ್ಟ್ ಇರಬೇಕಲ್ವ. ಇನ್ನೂ ಸ್ವಲ್ಪ ಡಿಫ್ರೆಂಟ್ ವೆರೈಟಿ ಆಫ್ ಬಿರಿಯಾನೀಸ್ ಎಲ್ಲ ನೆಕ್ಸ್ಟ್ ಟೈಮ್ ನಾನು ಅಪ್ಲೋಡ್ ಮಾಡ್ತೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಮಿಕ್ಸ್ ಆಗಿ ಬೇಕಾದ್ರೆ ಸ್ವಲ್ಪ ವಾಟರ್ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ ಇದಕ್ಕೆ, ಇಲ್ಲಾಂದರೆ ಏನು ಪರವಾಗಿಲ್ಲ. ಆಲ್ರೆಡಿ ಇಲ್ಲಾಂದರೆ ತಳ ಸೀಬಾರ್ದಲ್ವ, ಸೀದೋಗ್ಬಿಟ್ರೆ ಆಮೇಲೆ ಟೇಸ್ಟೇ ಹೋಗ್ಬಿಡುತ್ತೆ. ಆದ್ದರಿಂದ ನೋಡಿ ಚೆನ್ನಾಗಿ ಕುದೀತಾ ಇದೆ ಇದು. ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗುತ್ತೆ ನೀವು ಇದನ್ನು. ಅದಾದಮೇಲೆ ಸ್ವಲ್ಪ ಕುದೀತಾ ಇರಬೇಕಾದ್ರೆ ಆಮೇಲೆ ಸ್ವಲ್ಪ ನೋಡಿ ನಾನು ಸ್ವಲ್ಪ ಮೊಸರನ್ನದನ್ನ ಹಾಕಿದ್ದೀನಿ. ನೀವು ಸ್ವಲ್ಪ ಬೇಕಾದರೆ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂತಂದರೆ ಸ್ಕಿಪ್ ಮಾಡಿ. ಇದು ನಿಮ್ಮ ಹತ್ರ ಇದೆಯಾ ಮೊಸರು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಾಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಎಷ್ಟು ಒಂದು ಒಂದು ಟೂ ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕಿದ್ದೀನಿ ಅಷ್ಟೇ. ಮೊಸರು ಹಾಕಿ ನೋಡಿ ಚಿಕನೆಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಮೊಸರನ್ನು ಕೂಡ ಹಾಕಿದ್ದೀನಿ. ಮೊಸರು ಆಮೇಲೆ ಮಿಕ್ಸ್ ಮಾಡಿ, ಆಮೇಲೆ ಮಿಕ್ಸ್ ಮಾಡದೆ ಬಿಡಬೇಡಿ. ಇವಾಗ ನೋಡಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ, ಲಿಡ್ಡನ್ನ ಮುಚ್ಚಿ, ಓಕೆನಾ? ಚೆನ್ನಾಗಿ ಮಿಕ್ಸ್ ಆಗಬೇಕು ಎಲ್ಲ ಫುಲ್ಲು ಚಿಕನ್ ನಾವು ಹಾಕಿರೋ ಮಸಾಲೆಗಳು ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ನೋಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಬೇಕಾದರೆ ನೀವು ಪಾತ್ರೆಯಲ್ಲೇ ಕೂಡ ಮಾಡ್ಕೊಳ್ಳಿ, ಏನು ಸಮಸ್ಯೆ ಆಗಲ್ಲ. ನಿಮಗೆ ಬೇಕಾ ಬೇಗ ಬೇಕು ಅನ್ನೋರು ಮಾತ್ರ ಕುಕ್ಕರ್ನ ಯೂಸ್ ಮಾಡಿ, ಬೇಗನೂ ಆಗುತ್ತೆ. ಸ್ವಲ್ಪ ರೈಸ್ ಎಲ್ಲ ಸ್ವಲ್ಪ ಉದುರುದ್ರಿಗೆ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಕುಕ್ಕರ್ ಲಿಡ್ನ ಮುಚ್ತಾ ಇದ್ದೀನಿ. ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊತೀನಿ. ನೋಡಿ ಐದು ನಿಮಿಷ ಲಿಡ್ಡನ್ನ ಮುಚ್ಚಿ ಬೇಯಿಸ್ಕೊಂಡ್ಮೇಲೆ ಈ ಥರ ಓಪನ್ ಮಾಡ್ತೀನಿ. ನೋಡಿ ಎಲ್ಲ ಈ ಥರ ಆಗಿದೆ. ಫೈವ್ ಟು ಟೆನ್ ಮಿನಿಟ್ಸ್ ಆದರೂ ಓಕೆನೆ, ಸ್ವಲ್ಪ ಚೆನ್ನಾಗಿ ಬೆಂದರೆ ಒಳ್ಳೆಯದು. ಮತ್ತು ನಾವು ಹೆಂಗಿದ್ರೂ ಕುಕ್ಕರಲ್ಲಿ ಒಂದು ಎರಡು ವಿಜಿಲ್ ಹೊಡೆಸೋದ್ರಿಂದ ನಾನು ಏನಕ್ಕೆ ಈ ಥರ ಮಾಡ್ತಿದ್ದೀನಿ, ಒಂದು ಐದು ನಿಮಿಷ ಈ ಥರ ಲಿಡ್ಡನ್ನು ಮುಚ್ಚಿ ಅಂತಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ವ, ಆದ್ದರಿಂದ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಆಲ್ರೆಡಿ ಒಂದು ಅರ್ಧಂಬರ್ಧ ಚಿಕನ್ ಬೆಂದಿದೆ. ಮತ್ತು ರೈಸ್ ಜೊತೆಲೂ ಕೂಡ ಇದು ಬೇಯಬೇಕಲ್ವ, ಜಾಸ್ತಿ ನುಣ್ಣಗಾದ್ರೂ ಚೆನ್ನಾಗಿರಲ್ಲ. ಅದಕ್ಕಾಗಿ ಒಂದು ಐದು ನಿಮಿಷ ಆದರೆ ಸಾಕು ಅಂತಂದೆ ನಾನು. ಚಿಕನ್ ಬಂದು ಇದು ಗ್ರೇವಿ ಬಂದು ಇವಾಗ ಗ್ರೇವಿ ಎಲ್ಲ ಇದು ಮಸಾಲಾಸ್ ಎಲ್ಲ ಹಿಡಿದು ಚೆನ್ನಾಗಿ ಕುದೀತಾ ಇದೆ ಈಗ. ಇವಾಗ ಇದು ಈ ಥರ ಕುದೀತಾ ಇರಬೇಕಾದ್ರೆ ನಮ್ಗೆ ಇವಾಗ ನೀ ವಾಟರ್ನ ಆ್ಯಡ್ ಮಾಡ್ಕೊಳ್ಳೋಣ. ಎರಡು ಗ್ಲಾಸ್ ಅಲ್ವಾ, ಆಲ್ರೆಡಿ ಸ್ವಲ್ಪ ನೀರಿರೋದ್ರಿಂದ ನಾನೊಂದು ಮೂರು ಗ್ಲಾಸ್ ಆಫ್ ವಾಟರ್ನ ತಗೋತೀನಿ. ಎರಡು ಗ್ಲಾಸಿಗೆ ನಾಲ್ಕು ಗ್ಲಾಸಷ್ಟು ನೀವು ನೀರನ್ನು ಇಡಬೇಕು. ಆಲ್ರೆಡಿ ನೀರು ಅದರಲ್ಲಿದೆ ನನಗೆ ಸ್ವಲ್ಪ, ಅದರಿಂದ ನಾನೊಂದು ಮೂರು ಗ್ಲಾಸಷ್ಟು ತಗೋತಾ ಇದ್ದೀನಿ ವಾಟರು, ಸಾಕು. ಎರಡು ಗ್ಲಾಸ್ಗೆ ಮೂರು ಗ್ಲಾಸ್ ವಾಟರ್ ಹಾಕಿದ್ರೆ ಸಾಕು. ಏನಕ್ಕಂತಂದರೆ ನಾನು ಮೊದಲೇ ಹೇಳ್ತಾ ಇದ್ದೀನಿ, ಆಲ್ರೆಡಿ ಅದರಲ್ಲಿ ವಾಟರ್ ಇದೆ. ಅದರಿಂದ ನೀವು ಮತ್ತೆ ನಾಲ್ ಎರಡು ಗ್ಲಾಸ್ಗೆ ನಾಲ್ಕು ಗ್ಲಾಸ್ ಅಂತ ಇಟ್ಕೊಂಬಿಟ್ರೆ ನೀವು ಏನಾಗುತ್ತೆ ಅಂತಂದರೆ ಅದು ಇದು ಏನಪ್ಪ ಸ್ವಲ್ಪ ಗಂಜಿ ಥರ ಬಂದ್ಬಿಡುತ್ತೆ ರೈಸು. ಹಾಗಾಗಿ ನೋಡಿ ಇದು ಸ್ವಲ್ಪ ಕುಕ್ಕರ್ನ ಕ್ಲೋಸ್ ಮಾಡಿ ಇದು ಸ್ವಲ್ಪ ಕುದಿಬೇಕು ನಮಗೆ. ಕುದಿದಾದಮೇಲೆ ನೋಡಿ ಎರಡು ಗ್ಲಾಸ್ ನಾನು ಇದು ರೈಸನ್ನು ತೊಗೊಂಡಿದ್ದೀನಿ, ರೈಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ರೈಸನ್ನು ಹಾಕಿ ಇದನ್ನು ಮಾತ್ರ ಮೈಂಡಲ್ಲಿ ಇಟ್ಕೊಳ್ಳಿ. ಎರಡು ಗ್ಲಾಸ್ಗೆ ನಾಲ್ಕು ಗ್ಲಾಸು ನಾರ್ಮಲಾಗಿ ಇಟ್ಕೊಳ್ಳಿ. ನಾರ್ಮಲಾಗಿ ರೈಸ್ ಮಾಡಿದಾಗ ಇಟ್ಕೊಳ್ಳಿ. ಯಾವ ಗ್ಲಾಸಲ್ಲಿ ರೈಸ್ ತೊಗೊಂಡಿರ್ತೀರೋ ಆ ಗ್ಲಾಸಲ್ಲಿ ನಾರ್ಮಲ್ ರೈಸ್ ಮಾಡಬೇಕಾದ್ರೆ ಎರಡು ಗ್ಲಾಸ್ಗೆ ನಾಲ್ಕು ಗ್ಲಾಸ್ ಆಫ್ ವಾಟರು. ಬಟ್ ಇದು ಬಿರಿಯಾನಿ ಥರ ನೀವೇನಾದರೂ ಮಾಡ್ತೀರಾ ಅನ್ನೋ ಟೈಮಲ್ಲಿ ಸ್ವಲ್ಪ ಆಲ್ರೆಡಿ ಅದರಲ್ಲಿ ನೀರೆಲ್ಲ ಇರುತ್ತೆ, ನೀರು ನೋಡ್ಕೊಳ್ಳಿ ಎಷ್ಟಿದೆ ಅಂತ ನೋಡಿಕೊಂಡು ಅಷ್ಟನ್ನು ಲೆಸ್ ಮಾಡಿ ನೀವು ಆ್ಯಡ್ ಮಾಡಬೇಕಾಗುತ್ತೆ. ನಾನು ಒಂದು ಗ್ಲಾಸ್ ಅಂತ ನನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೀನಿ, ಮೊದಲೇ ಒಂದು ಗ್ಲಾಸ್ ಇದೆ ಅಂತ. ಅದಕ್ಕೆ ನಾನು ಎರಡು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕಿದೆ ಅಷ್ಟೇ ನಾನು. ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನಮಗೆ ಉದುರುದ್ರಿಗೆ ಬೇಕು. ನೀವು ನಾಲ್ಕು ಗ್ಲಾಸು ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ರೈಸ್ ಎಲ್ಲ ಗಂಜಿ ಆಗಿಬಿಡುತ್ತೆ, ಟೇಸ್ಟೇ ಹೋಗ್ಬಿಡುತ್ತೆ. ಹಾಗಾಗಿ ಇವಾಗ ನಾನು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಎರಡು ಗ್ಲಾಸ್ ಅಕ್ಕಿನ ನೀಟಾಗಿ ತೊಳೆದು ಹಾಕ್ಕೊಂಡಿದ್ದೀನಿ. ನೋಡಿ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ಒಂದೆರಡು ವಿಸಿಲ್ ನಾನು ಕೊಟ್ಕೊತೀನಿ. ಯಾವಾಗಲೂ ಅಷ್ಟೇ ನಾನು ಎರಡು ವಿಸಿಲ್ಲೇ, ಅದಕ್ಕಿಂತ ಜಾಸ್ತಿನೂ ಬೇಡ. ಕೆಲವರು ಒಂದೇ ಕೂಡ ಕೊಡ್ತಾರೆ, ಬಟ್ ನಾನು ಎರಡು. ಯಾವಾಗ ರೈಸ್ಗೆಲ್ಲ ಕೆಲವರು ಒಂದು ವಿಸಿಲ್ ಇಡ್ತಾರೆ ಅಷ್ಟೇ. ನೋಡಿ ಕುದೀತಾ ಇದೆ ಚೆನ್ನಾಗಿ. ಸ್ವಲ್ಪ ಈ ಥರ ಕುದಿಬೇಕು. ಕುದ್ದಾಗ ನಿಮಗೆ ಸಮ್ಟೈಮ್ಸ್ ಏನಾಗುತ್ತೆ ಗೊತ್ತಾ, ನೀವು ಈ ಥರ ಕುದಿಸಿಲ್ಲ, ಇವಾಗ ಏನಾದರೂ ಒಂದು ಪಲಾವೆಲ್ಲ ಮಾಡ್ತೀರಿ ಅಂದಾಗ ಈ ಥರ ಕುದಿಸದೆ ನೀವು ಹಂಗೆ ಲಿಡ್ಡನ್ನ ಕ್ಲೋಸ್ ಮಾಡ್ತೀರಾ, ಏನಾಗುತ್ತೆ ಅಂತಂದರೆ ಮಸಾಲೆ ಎಲ್ಲ ಫುಲ್ ಮೇಲೆ ಬಂದ್ಬಿಡುತ್ತೆ. ಆದ್ದರಿಂದ ಇದು ಸ್ವಲ್ಪ ಚೆನ್ನಾಗಿ ಈ ಥರ ಕುದಿದ ಮೇಲೆ ನೀವು ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಎರಡು ವಿಜಿಲ್ ಕೊಟ್ಟರೆ ನಿಮಗೆ ಮಸಾಲಾಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬ್ಯಾಲೆನ್ಸ್ ಆಗಿರುತ್ತೆ ಅಂತ ಅಷ್ಟೆ. ಕುದೀತದೆ ಚೆನ್ನಾಗಿ, ಅರ್ಧಂಬರ್ಧ ಆಲ್ರೆಡಿ ಬೇಯ್ತಾ ಇದೆ ಇಲ್ಲಿ. ಇವಾಗ ನೋಡಿ ಚೆನ್ನಾಗಿ ಈ ಥರ ಕುದಿಯೋ ಟೈಮಲ್ಲಿ ಕುದಿದಾದಮೇಲೆ ನಿಮಗೆ ರೈಸು ಚಿಕನ್ ಎಲ್ಲ ಕುದೀತಾ ಇದೆಯಲ್ಲ, ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಒಂದು ಎರಡು ವಿಜಿಲ್ನ ನೀವು ಬಿಟ್ಬಿಡಿ. ಎರಡು ವಿಜಿಲ್ ಬಿಟ್ಟರೆ ನಿಮಗೆ ಬಿರಿಯಾನಿ ರೆಡಿಯಾಗಿರುತ್ತೆ. ನಾನು ನೋಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಬಿರಿಯಾನಿ ಅಂತ. ಕುಕ್ಕರ್ ಲಿಡ್ ಮುಚ್ಚಿದ್ದೀನಿ. ಎರಡು ವಿಜಿಲ್ ಬರೋವರೆಗೂ ವೆಯ್ಟ್ ಮಾಡಬೇಕಷ್ಟೇ ನಾನು. I hope ನನ್ನ ಈ ವಿಡಿಯೋ, ಈ ಬಿರಿಯಾನಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರೆಯೋಕ್ಕೆ ಹೋಗ್ಬಿಡಿ. ಎರಡು ವಿಸಿಲ್ ಬರುತ್ತೆ ಇದು. ಎರಡು ವಿಸಿಲ್ ಬಂದಮೇಲೆ ನಾನು ಓಪನ್ ಮಾಡಿ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಬಿರಿಯಾನಿ ತುಂಬಾ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನೋಡಿ ಈ ಥರ ಬಂದಿದೆ. ಫುಲ್ ಎಲ್ಲ ರೈಸ್ ನೋಡ್ಬೋದು ನೀವು, ಎಷ್ಟು ಉದುರುದ್ರಾಗಿ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂದರೆ ತುಂಬಾ ಸಕ್ಕತ್ತಾಗಿ ಬಂದಿದೆ. ಚಿಕನ್ ಕೂಡ ನೋಡಿ ನೀಟಾಗಿ ಬೆಂದಿದೆ. I hope ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೋಡಿ ನೀಟಾಗಿ ಬಂದಿದೆ, ತುಂಬ ಪರ್ಫೆಕ್ಟಾಗಿ ಬಂತು. ಈ ಓಕೆ, thank you guys.